ಗುರುವೇ ದೇವದಾತರ
ದಾತಾರ ಬೀರಸಗಾರು.
ಸರ ಜಾನಪದ ಅಲ್ರಿ.
ಹಾ, ಇದು ಬಿಡು, ಬೇರೆ ಹಾಡ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿದ ನಾ ಬರುವಾಗ ಅಲಾಡಿತಿದ್ದಿ ನಿಂತ ಕಿಡಿಕ್ಯಾಗ.
ಮೊತ್ತ ಬಾಯಂದ ಬಂದು ಹೊತ್ಕತ್ತಾಳ, ತಂಡಿದ್ದ ಸರಗು ಹಚ್ಕೊಂಡ್ ಕುಂತಾಳಲೇ ಮುದುಕಿ. ನೋಡಿ ಆಡಕತ್ತಾಳಲ್ಲಿ.
ಆ ಮುದುಕಿ ಹುಡುಗಿ ಟೈಪ್ ಅದಲ್ರಿ
ಹಾ, ಅದಾಳ ಅದಾಳ, ಕತ್ಲ ಕುಂತ್ರ ಕಾಂತಾಳಲ್ಲ. ಬೇರೆ ಹಾಡು.
ಸರ್. ಪಿಕ್ಚರ್ ಕಡೆ ಅಲ್ರಿ, ರವಿಚಂದ್ರ ಸಾಂಗ್.
ಹಾ ಹಾ,
ಬಿದ್ದಿ ಬಿದ್ದಿ
ಏಯ್ ಸುಮ್ಮನೆ ತಾಡ.
ಸರ್ ಡಾನ್ಸ್ ಮಾಡ್ಕೊಂಡ್ ಆಡ್ತೀನಿ
ಹಾ, ಯಾವ ಸಾಂಗ
ರವಿಚಂದ್ರ ಸಾಂಗ್.
ಈಗ ಹಾಡ್ದಲ್ಲದ
ಹ್ಞೂ ರೀ, ಅದ ಸಾಂಗ್.
ರವಿಚಂದ್ರ?
ಹ್ಞೂ ರೀ, ರವಿಚಂದ್ರ
ಬೇರೆ ಹಾಡ್ಬೇಕು,
ಅದು ನನ್ನ ಇಷ್ಟದ ಸಾಂಗ್.
ಅದನ್ನ ಹಾಡ.
ಅದನ್ನ ಹಾಡ್ತೀನಿ ರೀ.
ಮತ್ ಬೇರೆ ಹಾಡು ಹಿಡಿ.
ಇಲ್ಲ ರೀ, ಅದನ್ನ ಹಾಡ್ತೀನಿ ರೀ.
ಹಾ, ತಡ್ಲಿಲ್ಲಿ ಜೋರಾಗಿ ಚಪ್ಪಳ ಬರ್ಲಿ.
ಈ ನನ್ನ ಮಗ ಹಾಡಕ್ ಬಿಡವನ್ರಿ. ನೆಕ್ಸ್ಟ್ ಹಂಗ್ ಮಾಡ್ತೀನಿ ನೋಡ್ರಿ ಅವಂಗ. ಹಾಲ್ರಿ ಸರ.
ನೋಡಿ ಹೆಂಗ್ ಮಾಡ್ತೀವಿ, ಹೊಟ್ಟಿಗೆ ಅನ್ನ ತಿಂತಿ, ನೀ ತಿಳ್ಕೊಬೇಕು.
ಸರ ಈಗ ಅನ್ನ ತಿನ್ನೋದ್ ಬಿಟ್ಟಿನ್ರಿ, ಎಗ್ರೆಸ್ ತಿಂತೀನಿ
ಮತ್ತೆ ನೀರ್ ಕುಡ್ತೀಯನ?
ಅದ ಉಣ್ರಿ ಸರ.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನಳ ಚಲ್ಬಿಡ ಬಾ.
ಏ ಬ್ಯಾಡ ತಗೋರಿ.
ಬಾಲೇ, ಒಂದ್ ಗ್ಲಾಸ್ ಕುಡಿ.
ಏ ನಿಮ್ ನೀರು ಉಪ್ಪದ ಬ್ಯಾಡ್ರಿ,
ಯಾವಾಗ ಕುಡ್ದಿದ್ದ ಮಗ? ಸಕ್ಕರೆ ಕೇಬೇಕು, ಹ್ಮ್, ಉಪ್ಪು ಕೇಬೇಕು.
ಶುಗರ್ ಐತ್ರಿ, ಬಿ ಪಿ ಐತ್ರಿ.
ಏನ ಚಂದ ಐತಪ್ಪ.
ಬಿದ್ದಿ ಬಿದ್ದಿ ಬಾದರ್ ಮಲ್ಲಿ ಲವ್ವಲ್ಲಿ ಬಿದ್ದಿ
ಇನ್ನೇ ಮಾಡು.
ಇನ್ನೇ ಬಿಡ
ಮೈ ಗಾಡ್,
ಬಿದ್ದಿ ಬಿದ್ದಿ ಬಾದರು ಮಲ್ಲಿ ಲವ್ವಲ್ಲಿ ಬಿದ್ದಿ.
ಅಯ್ಯೋ ಚಂದ ಬಿದ್ದಪ್ಪ. ಏ ಕುಸುಮಂಗ್ರಿ, ಲವಣಿ ಬಿದ್ದಿ.
ಹಾ ಸರ.
ಓಕೆ, ಬಾತ್ ಬೊಕ್ಕ ಬಿದ್ದಿದ್ದೆ ಮಗನೇ.
ಹ್ಞೂ ರೀ. ಸಾಂಗ್ ರೀ ಸರ.
ಇನ್ನ ಬೇರೆ ಹಾಡು.
ಯಾ ಸರ, ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ
ಏ ಸಾಯ್ತಾರ ಸರಿ, ಸಾಯ್ತಾರಲ್ಲಿ ಸರಿ. ಅಯ್ಯೋ ಸಾಯ್ತಾರ. ಹಾ,
ಸರ. ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ.
ಹಾಡು ಸಾಯ ಅಲ್ಲಿ ಸಾಯಕತ್ತಾರ. ಅಯ್ಯೋ ಸೌಂಡ್,
ನೀ ಮೀಟಿದ.
ವಾ ಸೂಪರ್ ಸೂಪರ್, ಏನು style super.
Thank you sir, thank you.
ಆಡ್ರಿ ಸರ್, ಆಡ್ರಿ.
ನೀ ಮೀಟಿದ
ವಾ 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 ವಾ, ಏನು ಕಂಠ ನಿನ್ನ ಕಂಠ, ನಿನ್ನ ಕಂಠನ ಹೆಂಗಿರ್ಬೇಕಾದ್ರೆ ಇನ್ನು
ಏನ್ರಿ ಅದು?
ಅದ ಕಂಠನ.
Thank you sir, thank you.
ಆಡ್ರಿ ಸರ್, ಆಡ್ರಿ.
ನೀ ಮೀಟಿನ.